ನ್ಯೂಸ್ ಕನ್ನಡ ರಾಜ್ಯ, ನಮ್ಮ ಧ್ವನಿ, ನಮ್ ನಾಡು.
ನಮಸ್ಕಾರ ಪ್ರಿಯ ನ್ಯೂಸ್ ಕನ್ನಡ ರಾಜ್ಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಸುಳ್ಳು ಅಪಪ್ರಚಾರ ಮಾಡೋದು. ಈಗ ಮತ್ತೆ ಚೆಲುವರಾಯಸ್ವಾಮಿ ಹೇಳಿದ್ರಲ್ಲ, ಗೊಬ್ಬರದ ಅಭಾವ ಇಲ್ಲ, ಆದ್ರೆ ಎಷ್ಟು ಗೊಬ್ಬರ ಬೇಕೋ ಅಷ್ಟು ಗೊಬ್ಬರನ ಕೇಂದ್ರ ಸರ್ಕಾರದಿಂದ ಕೊಡ್ಲಿಕ್ಕೆ ಆಗಿಲ್ಲ. ಆರು ಲಕ್ಷದ ಎಂಬತ್ತೆರಡು ಸಾವಿರ ಲಕ್ಷ ಟನ್ ಅನ್ನ ನಮಗೆ ಕೊಡಬೇಕಾಗಿತ್ತು. ಆದರೆ ಅವರು ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಕೇವಲ ಐದು ಲಕ್ಷದ ಇಪ್ಪತ್ತೇಳು ಸಾವಿರ ಮೆಟ್ರಿಕ್ ಟನ್ ಗೊಬ್ಬರ. ನಾನು ಪತ್ರ ಬರೆದಿದ್ದೀನಿ, ಪತ್ರ ಬರೆದಿದ್ದೀನಿ ರೈತರಿಗೆ. ಈ ಸಾರಿ ಮುಂಗಾರು ಮಳೆ ಮೊದಲೇ ಬಿದ್ದ್ಬಿಟ್ಟಿದೆ, ಜಾಸ್ತಿ ಬಿತ್ತನೆ ಮಾಡಿದ್ದಾರೆ ರೈತರು, ಗೊಬ್ಬರ ಬೇಕಾಗ್ತದೆ, ಸರಬರಾಜು ಮಾಡಿ ಅಂತೇಳಿ ಅವರು ಪತ್ರ ಬರೆದಿದ್ದಾರೆ, ನಾನು ಪತ್ರ ಬರೆದಿದ್ದೀನಿ. ಅದಕ್ಕೋಸ್ಕರ ರಾಜಕೀಯವಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ನಾವು ಈ ವಿಜಯೇಂದ್ರನಿಂದ ಪಾಠ ಕಲಿಬೇಕಾ? ಅವರಪ್ಪ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರುವಾಗ ಹಾವೇರಿನಲ್ಲಿ ಗೊಬ್ಬರ ಕೊಡ್ಲಿಲ್ಲ, ಬೀಜ ಕೊಡ್ಲಿಲ್ಲ ಅಂತೇಳಿ ಇಬ್ಬರು ರೈತರನ್ನ ಗೋಲಿಬಾರ್ ಮಾಡಿ ಸಾಯಿಸಿದ್ರು. ನಾಚಿಕೆ ಆಗಲ್ಲ ಇವರಿಗೆ? ಇಬ್ಬರು ರೈತರನ್ನ ಸಾಯಿಸಿದ್ರು.
ನ್ಯೂಸ್ ಕನ್ನಡ ರಾಜ್ಯ, ನಮ್ಮ ಧ್ವನಿ, ನಮ್ ನಾಡು.
ಇವರು ರಾಜಕೀಯಕ್ಕೋಸ್ಕರ. ಮತ್ತೆ ಹರಿಯಾಣ, ಮಧ್ಯಪ್ರದೇಶದಲ್ಲಿ ಇವ್ರದೇ ಪಕ್ಷದ ಸರ್ಕಾರ ಇದೆ, ಅಲ್ಲಿ ಗೊಬ್ಬರ ಇಲ್ಲ, ಯೂರಿಯಾ ಇಲ್ಲ, ಡಿಎಪಿ ಇಲ್ಲ. ನಾಚಿಕೆ ಆಗಲ್ಲ ನಿಮಗೆ? ಇದು ರಾಜ್ಯ ಸರ್ಕಾರ ತಯಾರು ಮಾಡೋದಲ್ಲ ಗೊಬ್ಬರನ, ಮತ್ತೆ ನಾವು ಕೊಡೋದಲ್ಲ ಗೊಬ್ಬರನ. ಕೇಂದ್ರ ಸರ್ಕಾರದಿಂದ ಕೊಟ್ರೆ ನಾವು ಕೊಡ್ತೀವಿ, ನಮ್ದು ಸರಬರಾಜು ಮಾಡೋದು ಅಷ್ಟೇನೆ. ಗೊಬ್ಬರ ತಯಾರು ಮಾಡೋರು, ಗೊಬ್ಬರ ಕೊಡೋರು ಕೇಂದ್ರ ಸರ್ಕಾರದವರು, ಅಷ್ಟು ಗೊತ್ತಾಗಲ್ಲ ಅವ್ರಿಗೆ. ಅದ್ರ ಬದಲು ಇಲ್ಲಿ ಚಳವಳಿ ಮಾಡ್ತಾರಂತೆ, ಚಳವಳಿ ಮಾಡ್ತಾರಂತೆ. ಅದ್ರ ಬದಲು ಎಂ ಪಿಗಳಿಗೆಲ್ಲ ಪತ್ರ ಬರೆದಿದ್ದಾರೆ ಕೃಷಿ ಸಚಿವರು. ಎಂ ಪಿಗಳು ವಿಜಯೇಂದ್ರ ಅವರು, ಅಶೋಕ ಅವರು, ನಾರಾಯಣ ಸ್ವಾಮಿ ಅವರು, ಅವರೆಲ್ಲರೂ ಹೋಗ್ಲಿ, ನಡ್ಡಾ ಅವ್ರ ಹತ್ರ ಕೂತ್ಕೊಂಡು ಗೊಬ್ಬರ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ಲಿ. ನಾನು ಪತ್ರ ಬರೆದು ಒಂದು ವಾರದ ಮೇಲಾಯ್ತು, ಇವತ್ತಿನವರೆಗೆ ಉತ್ತರ ಇಲ್ಲ, ಇವತ್ತಿನವರೆಗೆ ಗೊಬ್ಬರ ಕೊಟ್ಟಿಲ್ಲ. ಇದನ್ನ ಕೊಡಿಸ್ತಕ್ಕಂಥ ಕೆಲಸ.
ನ್ಯೂಸ್ ಕನ್ನಡ ರಾಜ್ಯ, ನಮ್ಮ ಧ್ವನಿ, ನಮ್ ನಾಡು.